ಸೊ ಹೇ ಗಾಯ್ಸ್, ಇವಾಗ ನಾವು ನಾಮಕರಣ ಎಲ್ಲ ಮುಗೀತು ಆ್ಯಂಡ್ ತೊಟ್ಲನ್ನ ಕಳಿಸ್ಬೇಕು. ತೊಟ್ಲು ಶಾಸ್ತ್ರ ಮುಗಿಸ್ಕೊಂಡು ನಾವು ಗಂಡನ ಮನೆಗೆ ಹೋಗಬೇಕಾಗತ್ತೆ. ಸೊ ಅದನ್ನು ಇವಾಗ ನಾವು ಮಾಡ್ತಾ ಇದ್ದೀವಿ. ಆ್ಯಂಡ್ ಈಗ ಹೊಸ ಸೀರೆ ಕೊಟ್ಟಿದ್ದಾರೆ ನಮ್ಮ ಮನೆ ಕಡೆಯಿಂದ, ತವ್ರ ಮನೆಯಿಂದ. ಸೊ ಅದನ್ನು ಹೊಟ್ಕೊಂಡು ನಮಗೆ ಮಡ್ಲಕ್ಕಿ ಹಾಕ್ತಾರೆ. ಸೊ ತೊಟ್ಲಿಗೆ ನಾವು ಲಿಂಗಧಾರಣೆ ಮಾಡಿರ್ತೀವಲ್ಲ, ಆ ಲಿಂಗನ ತೊಗೊಂಡು ನಾವು ತೊಟ್ಲು ಸಮೇತ ನಮ್ಮ ಗಂಡನ ಮನೆಗೆ ಹೋಗಬೇಕು. ಸೊ ಆ ಶಾಸ್ತ್ರ ನಾವು ಮಾಡ್ತಾ ಇದ್ದೀವಿ. ಸೊ ಎಸ್, ಇದೇ ಸಾರಿ ನೋಡ್ಬೋದು, ಚೆನ್ನಾಗಿದೆ ಸಾರಿ.
ಹೊಸ ಸೀರೆನ ಅದನ್ನು ಉಡಿಸ್ಬಿಟ್ಟು ಅದಕ್ಕೆ ಮಡ್ಲಕ್ಕಿ ಹಾಕಿಸ್ತಾರೆ. ಸೊ ನಮಗೆ ಮಂಡೇ ಹೆಣ್ಮಕ್ಳಿಗೆ ಮಡ್ಲಕ್ಕಿ ಹಾಕೋದಿಲ್ಲ ತವ್ರ ಮನೇಲಿ. ಹಾಗಾಗಿ ನನಗೆ ಸಂಡೇ ನೈಟೇ ಹಾಕಿದರು. ಆ್ಯಂಡ್ ಸೊ ಈ ಸೀನ್ಸ್ ಎಲ್ಲ ಸಂಡೇ ನೈಟ್ ಆಗಿರೋದು. ಸೊ ನೀವು ನೋಡ್ತಾ ಇರ್ಬೋದು. ಸೊ ಫಸ್ಟು ಕುಂಕುಮ ಅರಶಿನ ಎಲ್ಲ ಕೊಟ್ಟು ಆ್ಯಂಡ್ ಹೊಸ ಸೀರೆನ ಉಡ್ಕೊಳ್ಳೋದಕ್ಕೆ ಕೊಟ್ಟು ಆ್ಯಂಡ್ ಅಮ್ಮಗೂ ಹೊಸ ಡ್ರೆಸ್ ಕೊಡ್ತಾರೆ. ಆ್ಯಂಡ್ ಮಡ್ಲಕ್ಕಿಗೆ ಅಕ್ಕಿ, ಬೆಲ್ಲ, ಕೊಬ್ಬರಿ ಆ್ಯಂಡ್ ಬ್ಲೌಸ್ ಪೀಸು, ಹಣ್ಣು ಅದನ್ನೆಲ್ಲ ಇಟ್ಬಿಟ್ಟು ನನಗೆ ಮಡ್ಲಕ್ಕಿನ ಹಾಕ್ತಾರೆ. ಸೊ ಎಸ್, ನೋಡಿ ವಿಡಿಯೋದಲ್ಲಿ.
ಸರಿಗಿಡು ನೀಟಾಗಿ. ಹ್ಞೂ, ನೀಟಾಗಿ.
ಮುಂದಕ್ಕೆ ಬಾ, ಮುಂದಕ್ಕೆ ಬಾ, ಬಾ.
ಇಲ್ಲ ಇಲ್ಲ, ಹಣ್ಣು.
ಇಲ್ಲದೆಲ್ಲ
ನೀನು ಹಾಕೊಂದು ಮೂರು ಕಾಳು ಅಕ್ಕಿ ಕಾಳು ಅದ್ರಾಗೆ ತಕೊಂಡು ಹಾಕಿ, ಏನಾಗಲ್ಲ.
ಕವರ್ ಕಲ್ಲಿ.
ಸಾಕು.
ಅಷ್ಟೇ ಹಾಕಿ. ಹ್ಞೂ, ಇಟ್ಲಲ್ಲ.
ಇಟ್ಟಲ್ಲ, ಆ ಸರಿಗೆ ಹಾಕಿ ಮುಗೀತಲ್ಲ.
ಅಷ್ಟು ಬಿಡ್ಸು.
ಈಗ ಹಿಂಗನ್ನು ಏನಾಗಲ್ಲ ಅನ್ನೆ ತಗ. ಹಾಂ ಹಾಂ, ಹಿಂಗೆ ಇಟ್ಕೊ, ಒಂದೊಂದೇ ಕೊಡ್ತೀನಿ.
ಅಗ್ಗೆ ಹಾಕ್ತಾರೆ ಬಿಡು, ನೀನ್ ತಕೋಬೇಡ.
ಇವಾಗ ನೋಡ್ತಾ ಇರೋದು ನೆಕ್ಸ್ಟ್ ಡೇ ಮಾರ್ನಿಂಗು. ಸೊ ನನ್ನ ಕರೆಯೋದಕ್ಕೆ ಅಂತ ಹೇಳ್ಬಿಟ್ಟು ಅವಿನ್ ಅಕ್ಕ ಬಂದಿದ್ದರು. ಸೊ ಅವ್ರಿಗೆ ಸ್ವೀಟನ್ನು ನಾವು ಮಾಡಿದ್ವಿ ನಮ್ಮ ಮನೆಯಲ್ಲಿ. ಆ್ಯಂಡ್ ಸೀರೆನ ತೊಗೊಂಡು ಬರೋದಕ್ಕೆ ನಾನು ಹೋಗಿದ್ದೆ ಅಪ್ಪನ ಜೊತೆ. ಹೋಗಿ ಕ್ವಿಕ್ಕಾಗಿ ಅವ್ರಿಗೆ ಅಂತ ಹೇಳಿ ಸಾರಿನ ತೊಗೊಂಡು ಬಂದೆ. ಆ್ಯಂಡ್ ಈಗ ಅವ್ರಿಗೆ ಮಡ್ಲಕ್ಕಿ ಹಾಕಿಸ್ಬಿಟ್ಟು ಸೀರೆನ ಉಡ್ಸ್ಕೊಂಡು ನಾವು ಹೊರಡ್ತೀವಿ.
ಹೇ ಗಾಯ್ಸ್, ಸೊ ಇವತ್ತು ನನ್ನ ತವ್ರ ಮನೆಯಿಂದ ನನ್ನ ಗಂಡನ ಮನೆಗೆ ಹೊರಡ್ತಾ ಇದ್ದೀನಿ. ಆ್ಯಂಡ್ ಇದು ತೊಟ್ಲನ್ನ ಕರ್ಕೊಂಡು ಹೋಗೋದು ಅಂತ ಹೇಳ್ತಾರೆ. ಸೊ ನಾನೇನು ಜಾಸ್ತಿ ರೆಡಿ ಆಗಿಲ್ಲ, ಇದೊಂದು ಸಾರಿ ಉಟ್ಕೊಂಡು ರೆಡಿ ಆಗಿದ್ದೀನಿ ಅಷ್ಟೇ. ಆ್ಯಂಡ್ ಇದು ಆಂಟಿ, ಅಂಕಲ್, ಅಪ್ಪಾಜಿ ಎಲ್ಲರೂ ರೆಡಿ ಆಗಿದ್ದಾರೆ ನನ್ನನ್ನು ತೊಟ್ಲು ಕಳ್ಸೋದಿಕ್ಕೆ. ಸೊ ಎಸ್, ಹೇಗೆ ಅನ್ನಿಸ್ತಾ ಇದೆ ನಿಮಗೆ ನಾನು ಹೋಗ್ತಾ ಇರೋದು?
ನಾವೀಗ ನಮ್ಮ ಕಳ್ಸಕ್ ಬರೋಕ್ಕೆ ಹೋಗ್ತಾ ಇದೀವಿ. ಪಾಪು ಎಲ್ಲ ಕರ್ಕೊಂಡು ತೊಟ್ಟು ಕಳ್ಸಿ ಬರಕ್ ಹೋಗ್ತಾ ಇದೀವಿ.
ಹೀಗೆ ಅಮ್ಮು ತೊಟ್ಲು ಯೂಸ್ ಮಾಡ್ತೀವಲ್ವ, ಬಿದಿರು ತೊಟ್ಲು, ಅದರದ್ದು ಹಗ್ಗ ಮತ್ತು ತೊಟ್ಲು, ಹಾಗೆ ಒಂದು ನೋಟ್ಬುಕ್ಕು, ಹೊಸದು ಪೆನ್ನು, ಹಾಗೆ ಬೆಳ್ಳಿ ಬೊಟ್ಲು, ಸ್ಪೂನು ಮತ್ತು ಲಿಂಗಧಾರಣೆಗೆ ಮಾಡಿರ್ತೀವಲ್ಲ ಆ ಲಿಂಗು, ಅದನ್ನು ಕೂಡ ಇದ್ದ ತೊಟ್ಲು ಒಳಗಡೆನೆ ಇಟ್ಬಿಟ್ಟು ಇದನ್ನು ನಾವು ನಮ್ಮ ಗಂಡನ ಮನೆಗೆ ತೊಗೊಂಡು ಹೋಗಬೇಕು. ಸೊ ಈ ಥರ ಎಲ್ಲನೂ ಜೋಡಿಸಿ ಇಟ್ಟಿರ್ತಾರೆ. ಇದು ಕೂಡ ಒಂದು ಶಾಸ್ತ್ರ. ಆ್ಯಂಡ್ ಯಾ, ಹಾಗೆ ನಮ್ಮ ಚಂಪು ನಮ್ಮನ್ನು ನೋಡ್ತಾ ಇದ್ಲು ನೋಡಿ ನೀವು ನೆಕ್ಸ್ಟ್ ವಿಡಿಯೋದಲ್ಲಿ.
ಬಾಯ್ ಅಮ್ಮು, ಕರ್ಕೊಂಡು ಹೋಗ್ತೀನಿ ಬಾಯ್.
ಅಮ್ಮ
ಅಮ್ಮು ಎಲ್ಲಿ? ಚಲೋ ಅಮ್ಮು ಎಲ್ಲಿ?
ಕಳ್ಳ ಕಳ್ಳ ಬತ್ತೀಯ, ನಮ್ ಬಿಟ್ಟು ಹೋಗ್ತಿದೀಯಲ್ಲಪ್ಪ.
ಬಾಯ್.
ಚಮ್ಮ ನೋಡ್ಬಾ.
ಬಾಡ ಬಾಡ.
ಇಲ್ಲ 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 ಇಲ್ಲ, ಅಷ್ಟೇ. ಪಾಪ ಬರ್ತಾರೆ ಬರ್ತಾರೆ ಬರ್ತಾರೆ. ಬರ್ತೀಯನಪ್ಪ?
ಚಾವಣಿ ಬಾಯ್.
ಬರ್ತಾರೆ ಬರ್ತಾರೆ. ಬಾರಪ್ಪ. ಮಂಜಣ್ಣ ನೋಡಲ್ಲಿ.
ಬಾ, ನಾ ಒಳಗೆ.
ಮಂಜು ಮಾವೇನ್ ಬರಂಗಲ್ಲ.
ಬರಂಗೇ ಇಲ್ಲ ಮಂಜು ಮಾವ.
ಸೊ ಮನೆಗೆ ಹೋಗೋಕ್ಕಿಂತ ಮುಂಚೆ ನಾವು ಆನ್ the way ನಮಗೆ ಒಂದು ದೇವಸ್ಥಾನ ಸಿಗುತ್ತೆ. ಇದು ಸಿದ್ದರಾಮ ಸ್ವಾಮಿ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ಅಲ್ಲಿಗೆ ದೇವ್ರಿಗೆ ಹಣ್ಣು ಕಾಯಿನ ಮಾಡಿಸ್ಕೊಂಡು, then ನಾವು ದರ್ಶನ ಎಲ್ಲ ಮಾಡಿಸ್ಕೊಂಡು ಆಮೇಲೆ ನಾವು ಅಮ್ಮನ ಅಭಿ ಮನೆಗೆ ಅಂತ ಕರ್ಕೊಂಡು ಹೋಗೋದು. ಸೊ ಅಲ್ಲಿ ಕೂಡ ಚೆನ್ನಾಗಿ ದರ್ಶನ ಆಯಿತು ಆ್ಯಂಡ್ ಪೂಜಾರಿ ಕೂಡ ಇದ್ದರು. ಸೊ ನೆಕ್ಸ್ಟ್ ನೀವು ನೋಡ್ಬೋದು, ಇದು ನಮ್ಮ ಗಂಡನ ಮನೆಗೆ ಹೋಗೋದು, ಅಲ್ಲಿ ಎಂಟ್ರಿ ಆಗೋದು ಆ್ಯಂಡ್ ಅಲ್ಲಿ ಹೇಗೆ ನಮ್ಮನ್ನು ಆರತಿ ಮಾಡಿ ಒಳಗೆ ಕರ್ಕೊತಾರೆ ಅಂತ ಹೇಳ್ಬಿಟ್ಟು ವಿಡಿಯೋದಲ್ಲಿ ಇದೆ. So please watch.
ಅಮ್ಮು ಒಳಗಡೆ ಎಂಟರ್ ಆಗೋಕ್ಕಿಂತ ಮುಂಚೆ ಈ ಥರ ಹೊಸ್ಲಿಗೆ ಪೂಜೆ ಮಾಡಿಬಿಟ್ಟು ದೀಪ ಹಚ್ಚಿಟ್ಟು, ಆ್ಯಂಡ್ ಆ್ಯಕ್ಚುಲಿ ತಮ್ಮ ಇದ್ದರೆ ತಮ್ಮ ಹೊತ್ಕೋಬೇಕು ಇದನ್ನು ತೊಟ್ಲುನ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಬಟ್ ನನಗೆ ತಮ್ಮ ಅವನು ಬಂದಿರಲಿಲ್ಲ, ನನ್ನ ಆಂಟಿ ಮಗ, ಅವ್ನಿಗೆ ಹುಷಾರಿರಲಿಲ್ಲ ಅಂತ ಹೇಳ್ಬಿಟ್ಟು ನಮಗೆ ಚಿಕ್ಕಪ್ಪನೇ ಹೊತ್ಕೊಂಡ್ರು. ಸೊ ಅವ್ರು ತೊಟ್ಲು ಇಟ್ಕೊಂಡಿರ್ತಾರಲ್ವ, ಸೊ ಅವ್ರಿಗೆ ಬಟ್ಟೆ ಹಾಕ್ತಾರೆ ಬಿ ಮನೆ ಕಡೆಯಿಂದ. ಸೊ ಈ ಥರ ಅವ್ರಿಗೆ ಒಂದು ಜೊತೆ ಬಟ್ಟೆ ಹಾಕ್ಬಿಟ್ಟು then ತೊಟ್ಲು ಫಸ್ಟ್ ಹೋಗುತ್ತೆ, ಅದಾದಮೇಲೆ ಅಮ್ಮನ ಒಳಗಡೆ ಕರ್ಕೊತಾರೆ. ಇದಾಗಿದೆ ನನ್ನ vlog. Thank you so much for watching.